ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ಭಗವತೆ ರುದ್ರಾಯ ನಮಃ. ನಮಸ್ಕಾರ. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡೋದಾದ್ರೆ ಬಹಳಷ್ಟು ವಿಚಾರಗಳಿದೆ. ಇದರಲ್ಲಿ ನಾನು ಜನಗಳಿಗೆ ಆ ಹೇಳುವಂಥದ್ದು ಏನಂತಂದ್ರೆ, ಜ್ಯೋತಿಷದಲ್ಲಿ ಬಹಳ ಮೋಸ ನಡೀತಾ ಇದೆ. ಅದರಲ್ಲಿ ಆ ದೊಡ್ಡ ದೊಡ್ಡ ಪೂಜೆಗಳು, ಕಾಸ್ಟ್ಲಿ ಪೂಜೆಗಳು, ರುದ್ರಾಕ್ಷಗಳು, ಆಮೇಲೆ ಮಾಲೆಗಳು, ಆಮೇಲೆ ಬ್ರಾಸ್ಲೆಟ್ಗಳು, ಟ್ಯಾರೋಟ್ ಕಾರ್ಡು, ಆಮೇಲೆ ತುಂಬಾ ಹಾಸ್ಯಾಸ್ಪದವಾಗಿರುವಂತಹ ರೆಮಿಡೀಸ್. ಅದರಲ್ಲಿ ಬಂದು ನಿಮ್ಗೆ ನೋಡೋದಾದ್ರೆ ನಂಬರ್ ಬರೆದು ಅದನ್ನ ಸುಟ್ಟಾಕಿ ಅಂತ ಹೇಳೋದು ನ್ಯೂಮರಾಲಜಿಸ್ಟ್ಗಳು, ಹೆಸರು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳುವಂತ ನ್ಯೂಮರಾಲಜಿಸ್ಟ್ಗಳು, ಈ ನಂಬರ್ ಅಲ್ಲಿ ಇರತ್ತೆ ಅಂತ ಹೇಳುವಂತವ್ರು, ಈ ತರ ನಾನಾ ರೀತಿಯ ಜ್ಯೋತಿಷದ ಪದ್ಧತಿಗಳನ್ನು ನೋಡಿದಾಗ ಇವೆಲ್ಲ ಜ್ಯೋತಿಷ್ಯ ಅಲ್ಲ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಪರಿಹಾರಗಳನ್ನೇ ಫಾಲೋ ಮಾಡಬೇಕು. ಅದರಲ್ಲಿ ದಾನ ಮತ್ತು ಮಂತ್ರ ಜಪಗಳಿಗೆ ಬಹಳಷ್ಟು ಮಹತ್ವ ನೀಡಲಾಗಿದೆ. ಯಾಕೆಂದ್ರೆ ಮಂತ್ರಗಳಿಗಿರುವಂತಹ ವೈಬ್ರೇಷನ್ ಇಂದ ಮಾತ್ರ ಗ್ರಹಗಳ ಒಂದು ನೆಗೆಟಿವ್ ಎಫೆಕ್ಟ್ ನ ಕಡಿಮೆ ಮಾಡಬಹುದು ಅನ್ನೋ ಒಂದು ಕಾರಣಕ್ಕಾಗಿ. ಸೊ ಇದನ್ನ ಹೇಳದೆ ಯಾವ್ಯಾವುದೋ ಒಂದು ಹಾಸ್ಯಾಸ್ಪದವಾಗಿರುವಂತಹ, ಬಾಲಿಶವಾಗಿರುವಂತಹ, ತುಂಬಾ ಖರ್ಚು ಮಾಡುವಂತಹ ಪೂಜೆಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಸೊ ನಾನು ಇದ್ರ ಬಗ್ಗೆ ಜನಗಳಿಗೆ ಮಾಹಿತಿ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಈ ತರ ವಿಡಿಯೋಗಳನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಜ್ಯೋತಿಷ್ಯ ಏನ್ ಹೇಳುತ್ತೆ? ಪ್ರಾರಬ್ಧ ಸಂಚಿತ ಕ್ರಿಯಾಮಾನ ಕರ್ಮಗಳ, ಈಗ ಕರ್ಮಗಳೇ ನಮ್ಮನ್ನ ನಮ್ಮ ಈ ಜೀವನಕ್ಕೆ ಕಾರಣವಾಗಿರುವಂತದ್ದು, ನಮ್ಮ ಜೀವನ ನಡೆಯುವ ಹಲವಾರು ಘಟನೆಗಳಿಗೆ ಕಾರಣವಾಗಿರುವಂತದ್ದು. ಗ್ರಹಗಳು ಈ ಕರ್ಮಕ್ಕೆ ಅನುಸಾರವಾಗಿ ಫಲಗಳನ್ನು ಮಾತ್ರ ನೀಡ್ತವೆ. ಸೊ ನಮಗೆ ಇರುವಂತಹದ್ದೇನು ಜ್ಯೋತಿಷದಿಂದ? ಪತಂಜಲಿ ಮಹರ್ಷಿ ಈಗ ಪತಂಜಲಿ ಯೋಗ ಸೂತ್ರವನ್ನು ನೋಡಿದ್ರೆ ಹೇಯಂ ದುಃಖಂ ಅನಾಗತಂ ಅಂತ, ಅಂದ್ರೆ ದುಃಖವನ್ನ ಕಡಿಮೆ ಮಾಡಿಕೊಳ್ಳುವ ಉದ್ದೇಶ ಈ ಜ್ಯೋತಿಷಕ್ಕಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಒಂದು ಪರಿಹಾರಗಳನ್ನು ಮಾಡಿ ಆ ನೆಗೆಟಿವ್ ಎಫೆಕ್ಟ್ ನ ಕಡಿಮೆ ಮಾಡ್ಕೋಬಹುದು. ಅಂದ್ರೆ ಒಂದು ಮಳೆ ಬರುವಾಗ ನಾವ್ ಹೇಗೆ ಒಂದು ರೈನ್ ಕೋಟ್ ಹಾಕೊಂಡ್ರೆ ಮಳೆಯಿಂದ ರಕ್ಷಣೆ ನಮಗೆ ಸಿಗುತ್ತೋ, ಮಳೆ ನಿಲ್ಸಕ್ ಸಾಧ್ಯ ಆಗಲ್ಲ, ಹಾಗೆ ಒಂದು ರಕ್ಷಣೆ. ಎರಡನೇದಾಗಿ ಬಂದು ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬಹುದು ಸತ್ಯವನ್ನು. ಮೂರನೇದಾಗಿ ಅದನ್ನ ಅವಾಯ್ಡ್ ಮಾಡ್ಬೋದು, ಅನವಶ್ಯಕ ಕರ್ಮವನ್ನ ಮಾಡೋದನ್ನ ತಪ್ಪಿಸ್ಬೋದು. ಹೀಗೆ ಜ್ಯೋತಿಷನ ಇಷ್ಟು ಪ್ರಯೋಜನಗಳಿವೆ. ಮ್ಯಾಜಿಕಲ್ ರೆಮಿಡಿ ಹಾಗೆ ಇಡೀ ಜೀವನವನ್ನು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ಪ್ರೀ ಡೆಸ್ಟಿನೇಡ್ ಆಗಿ ಎಷ್ಟೋ ಘಟನೆಗಳು ಮುಂಚಿತವಾಗಿ ನಿರ್ಧಾರವಾಗಿರುತ್ತೆ. ಸೊ ಇದನ್ನ ತಿಳ್ಕೊಬೇಕೇ ಹೊರತು ಕೆಲವರು ಹಾಸ್ಯಾಸ್ಪದವಾಗಿ ನನ್ನ ಲಾಟರಿ ನಂಬರ್ ಹೇಳಿ ಅಥವಾ ಜ್ಯೋತಿಷ ಆಗಿದ್ರೆ ನಿಮ್ ಜೀವನ ನಿಮಗೆ ಗೊತ್ತಿಲ್ಲ, ನೀವೇನ್ ಹೇಳ್ತೀರಾ ಅನ್ನುವಂಥದ್ದು ಏನೇನೋ ಮಾತಾಡ್ತಾರೆ. ಜ್ಯೋತಿಷಕ್ಕಿರೋ ಲಿಮಿಟೇಷನ್ ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ನಾವು ದಿನನಿತ್ಯ ಮಾಡೋದ ಎಲ್ಲಾ ಕೆಲಸಗಳು ಜ್ಯೋತಿಷದಲ್ಲಿ ನಿರ್ಧಾರಗಳಾಗಿರಲ್ಲ. ಮೇಜರ್ ಇವೆಂಟ್ಗಳನ್ನ ನಾವು ಪ್ರೆಡಿಕ್ಷನ್ಸ್ ಕೊಡ್ಬೋದು. ಅದು ಕೂಡ ಬರ್ತ್ ಟೈಮ್ ಕರೆಕ್ಟ್ ಆಗಿರ್ಬೇಕಾಗತ್ತೆ, ಅಥವಾ ಹಸ್ತ ಸಾಮುದ್ರಿಕೆ ಮೂಲಕವಾಗಿ ಕೂಡ ಹೇಳ್ಬೋದು. ಸೊ ಈ ಮೂಲಕವಾಗಿ ನೋಡೋದಾದ್ರೆ ಆ ಬಹಳ ಡೀಟೇಲ್ಡ್ ಆಗಿ ಜಾತಕವನ್ನು ನೋಡಿ ಹೇಳ್ಬೇಕು. ಸೊ ಆ ನಿಟ್ಟಿನಲ್ಲಿ ನನ್ನ ಒಂದು ಆ ಒಂದು ರಿಸರ್ಚ್ ನಡೀತಾ ಇದೆ. ಹಸ್ತ ಸಾಮುದ್ರಿಕೆ ಮತ್ತು ಜಾತಕ ಎರಡನ್ನೂ ಹೊಂದಾಣಿಕೆ ಮಾಡಿ ಹೇಳುವಂಥದ್ದು. ಇದು ಬಹಳ ಅಕ್ಯುರೇಟ್ ಪ್ರೆಡಿಕ್ಷನ್ಸ್ ಬರುತ್ತೆ. ವೃಶ್ಚಿಕ ರಾಶಿ. ಸೊ ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿದ್ದಾಗ ಅಲ್ಲಿ ಚಂದ್ರ ನೀಚನಾಗ್ತಾನೆ. ಸೊ ನೀಚನಾಗುವ ಸಾಧ್ಯತೆ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಮನಕಾರಕನಾಗಿರುವಂತ ಗ್ರಹ ಯಾವಾಗ ನೀಚನಾಗ್ತಾನೆ ಅವರ ಮನಸ್ಸು ಯಾವಾಗಲೂ ಚಂಚಲ, ಅನವಶ್ಯಕವಾಗಿರುವಂತಹ ಆಲೋಚನೆಗಳು, ತುಂಬಾ ವಿಪರೀತವಾಗಿರುವಂತಹ ಓವರ್ ಥಿಂಕಿಂಗ್ ಇರೋ ಸಾಧ್ಯತೆ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಆದ್ರೆ ಇನ್ನೊಂದು ಇದನ್ನ ಗಮನಿಸಬೇಕು. ನೀವು ಒಂದು ಹ್ಯಾಂಡ್ ಯಾರಾದ್ರೂ ನೋಡಿದಾಗ ವಿಪರೀತವಾಗಿರುವಂತ ಗೆರೆಗಳು ಈ ಹ್ಯಾಂಡಲ್ ಕಾಣ್ತಾ ಇದ್ರೆ They are anxious ಅಂತ ನಾವು ಈಸಿಯಾಗಿ ಹೇಳ್ಬೋದು. ಆಂಗ್ಸೈಟಿ ಇಶ್ಯೂಸ್ ಅವ್ರಿಗೆ ಇರುತ್ತೆ. ಅವ್ರ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವ್ರಿಗೂ ಕೂಡ ಆ ತರ ಗೆರೆಗಳಿದಾಗ ವಿಪರೀತವಾಗಿರೋ ಆಂಗ್ಸೈಟಿ, ವಿಪರೀತವಾಗಿರೋ ಯೋಚನೆ, ಓವರ್ ಥಿಂಕಿಂಗ್ ಇರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇವರು ಮನಸ್ಸಿಗೆ ಬಹಳ ಗಮನ ಕೊಡಬೇಕು. ತನ್ನ ಮೇಲಿರೋ ಆಲೋಚನೆಗಳ ಮೇಲೆ ಬಹಳ ಯಾವಾಗಲೂ ಒಂದು ಗಮನ ಕೊಟ್ಟಿರ್ಬೇಕು. ಯಾಕೆಂತಂದ್ರೆ ಚಂದ್ರ ಬಹಳ ಸೂಕ್ಷ್ಮವಾಗಿರುವಂತ ಗ್ರಹ. ಆ ಗ್ರಹ ಯಾವುದೇ ಗ್ರಹ ನೋಡಿದ್ರು ಸಹ ಅದರ ಒಂದು ಕಲರ್ ಚೇಂಜ್ ಆಗ್ಬಿಡೋದು, ಅದರ ಒಂದು ನೇಚರೇ ಚೇಂಜ್ ಆಗ್ಬಿಡುತ್ತೆ. ಸೊ ಈ ಬಗೆಯಲ್ಲಿ ನಾನು ನೋಡಿದಾಗ ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಇರೋದು ಅಷ್ಟು ಒಳ್ಳೆಯದಲ್ಲ. ಇದು ಹೇಗೆ ಅಂತಂದ್ರೆ ಹಣಕಾಸಿನ ಒಂದು ಅನ್ಎಕ್ಸ್ಪೆಕ್ಟೆಡ್ ಹಣನೂ ಬರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಹಣ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡಕ್ ಹೋಗ್ಬೇಡಿ. ಹನ್ನೊಂದನೇ ಮನೆ ಕೂಡ ಅಫ್ಲಿಕ್ಟೆಡ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಆ ಸಾಲವನ್ನು ತೆಗೆದುಕೊಳ್ಳೋದಾಗಿರ್ಬೋದು ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಮುಖ್ಯವಾಗಿರೋ ಡಿಸಿಷನ್ ತಗೊಳಿದ್ರೆ ವೃಶ್ಚಿಕ ರಾಶಿಯವ್ರು ಮಾಡಬೇಡಿ. ವ್ಯಾಪಾರಿಗಳಲ್ಲಿ ಲಾಸ್ ಆಗುತ್ತೆ, ಕುಟುಂಬದಲ್ಲಿ ಕಲಹಗಳಾಗುತ್ತೆ. ಯಾಕೆಂದ್ರೆ ನಾಲ್ಕನೇ ಮನೆಯಲ್ಲೇ ರಾಹು ಗ್ರಹ ಇರೋದ್ರಿಂದ ಕುಂಭರಾಶಿಯಲ್ಲಿ ಖಂಡಿತವಾಗಲೂ ಕುಟುಂಬದಲ್ಲಿ ಕಿರಿಕಿರಿ, ಕಲಹಗಳು, ಸಮಸ್ಯೆಗಳು, ಸಂಕಟಗಳು ಕ್ರಿಯೇಟ್ ಆಗುತ್ತೆ. ಈ ಟೈಮಲ್ಲಿ ಚಂದ್ರ ಜಪವನ್ನ ನೀವು ಮಾಡಬೇಕು, ಚಂದ್ರನ ಸಂಬಂಧಪಟ್ಟಂತದ್ದು. ಹಾಗೇನೆ ಆ ಚತುರ್ಥಾಧಿಪತಿ ಆಗಿರುವಂತ ನಿಮಗೆ ಶನಿ ಗ್ರಹದ ಆರಾಧನೆ ಬಹಳ ಇಂಪಾರ್ಟೆಂಟ್. ಯಾವುದೇ ಮಂತ್ರ ಆಗಿಲ್ಲ, ಅದು ವಿಷ್ಣು ಸಹಸ್ರನಾಮ ಆಗಿರ್ಬೋದು ಅಥವಾ ಗಾಯ ಯಾವುದೋ ಒಂದು ಮಂತ್ರನ ರೆಗ್ಯುಲರ್ ಆಗಿ ಹೇಳೋದು ಬಹಳ ಒಳ್ಳೇದು, ನಮ್ಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ವೃಶ್ಚಿಕ ರಾಶಿಯವರು ಇದ್ರ ಕಡೆ ಗಮನ ಕೊಡಬೇಕು, ಶನಿಗ್ರಹದ ಆರಾಧನೆ ಮಾಡಬೇಕು, ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋಬೇಕು. ಮೆಡಿಟೇಷನ್ಸ್ ಇದೆ, ಮೈಂಡ್ಫುಲ್ನೆಸ್ ಅಂತೇಳಿ ನಿಮಗೆ ಯೂಟ್ಯೂಬ್ ಹೊಡೆದು ಸಿಗುತ್ತೆ. ಜಾನ್ ಕೊಬರ್ಟ್ಸಿನ್ ಅಂತೇಳಿ ಒಂದು ರೀಸೆಂಟ್ ಆಗಿ ಒಂದು ಪುಸ್ತಕ ಓದ್ತಿದೆ, ಅವರು ಬರೆದಿರುವಂತಹ ಒಂದು ಮೆಡಿಟೇಷನ್ ಪುಸ್ತಕ, ಅದು ಬಹಳ ಚೆನ್ನಾಗಿದೆ ಮೈಂಡ್ಫುಲ್ನೆಸ್ ಬಗ್ಗೆ. ಸೊ ಅದನ್ನ ಓದಿ ಅಥವಾ ಅದ್ರ ಬಗ್ಗೆ ವಿಡಿಯೋಸ್ ನೋಡಿ ಅದನ್ನ ಪ್ರಾಕ್ಟೀಸ್ ಮಾಡಿ, ಮನಸ್ಸು ಪ್ರಶಾಂತವಾಗುತ್ತೆ. ಮನಸ್ಸು ಪ್ರಶಾಂತವಾಗಿದ್ರೆ ನಾವು ಒಳ್ಳೊಳ್ಳೆಯ ಡಿಸಿಷನ್ಗಳನ್ನ ತಗೊಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಆಮೇಲೆ ಹತ್ತನೇ ಮನೆ ಬಹಳ ಪೀಡಿತವಾಗಿರೋದ್ರಿಂದ ಏನಾಗತ್ತೆ ಅಂದ್ರೆ ವೃತ್ತಿ ಜೀವನದಲ್ಲಿ ಖಂಡಿತ ಕಿರಿಕಿರಿ, ಖಂಡಿತ ನೆಗೆಟಿವ್ ವಿಚಾರಗಳಿದೆ, ಆ ಯಾವುದೇ ಬದಲಾವಣೆಗಳಿಲ್ಲ. ಏನು ಒಂದು ಇರೋದ ಯಥಾಸ್ಥಿತಿನ ಕಾಪಾಡ್ಕೊಂಡು ಹೋಗೋದು ಒಳ್ಳೇದು. ನಮಸ್ಕಾರ.